ಹಿಂದೆ ಬಸವರಾಜ ಬೊಮ್ಮಾಯಿಯವರ ಸರ್ಕಾರ ಇದ್ದ ಸಂದರ್ಭದಲ್ಲಿ ಉಡುಪಿಯಲ್ಲಿ ಒಂದು ಥೀಮ್ ಪಾರ್ಕ್ ಅನ್ನ ಮಾಡ್ತಾರೆ ಕಾರ್ಕಳದಲ್ಲಿ. ಈ ಕಾರ್ಕಳದಲ್ಲಿ ಥೀಮ್ ಪಾರ್ಕ್ ಮಾಡಿ ಪರಶುರಾಮನ ಕಂಚಿನ ಪ್ರತಿಮೆಯ ಉದ್ಘಾಟನೆಗೆ ಅಂತ ಹೋದಂತ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಈ ಪ್ರತಿಮೆಯ ಮುಖಾಂತರವಾಗಿ ಕಾರ್ಕಳದ ಶಾಸಕ ಸುನಿಲ್ ಕುಮಾರ್ ಮುಖಾಂತರವಾಗಿ ಇಲ್ಲಿ ಬಹಳ ದೊಡ್ಡ ಬದಲಾವಣೆ ಆಗತ್ತೆ, ಇಲ್ಲಿ ಬೆಳಗತ್ತೆ, ಈ ಜಾಗ ಬೆಳಗತ್ತೆ, ಈ ತರದ ಅನೇಕ ಮಾತುಗಳನ್ನ ಬಸವರಾಜ ಬೊಮ್ಮಾಯಿ ಅವರು ಹೇಳಿದ್ರು. ಆದ್ರೆ ಆ ನಂತರದಲ್ಲಿ ಆಗಿರೋ ಬೆಳವಣಿಗೆಗಳಿದೆಯಲ್ಲ, ಅವ್ರು ಏನ್ ಹೇಳಿದ್ರು ಅದಕ್ಕೆ ವ್ಯತಿರಿಕ್ತವಾದಂತಹ ಬೆಳವಣಿಗೆಗಳು ಆ ಸಂದರ್ಭದಲ್ಲಿ ನಡೀತು. ಸುಮಾರು 2 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಲ್ಲಿ ಕಂಚಿನ ಪ್ರತಿಮೆ, ಪರಶುರಾಮನ ಕಂಚಿನ ಪ್ರತಿಮೆ ನಿರ್ಮಾಣ ಆಗ್ಬೇಕಿತ್ತು. ಅದಕ್ಕೆ theme park, Parashurama theme park ಅಂತಾನೆ ಹೆಸರಿಡಲಾಗಿತ್ತು. ಆದ್ರೆ ಈ ಥೀಮ್ ಪಾರ್ಕ್ ಮಾಡುವ ಸಂದರ್ಭದಲ್ಲಿ ಅಲ್ಲಿ ಕಂಚನ್ನ ಬಳಸ್ಲಿಲ್ಲ, ಬದಲಾಗಿ ಫೈಬರ್ ಬಳಸಿದ್ದಾರೆ ಅಂತ ಅನಂತರದಲ್ಲಿ ಆರೋಪ ಶುರುವಾಯ್ತು. ಮತ್ತು ಮೂರ್ತಿಯ ಅರ್ಧ ಭಾಗವನ್ನ ರಾತ್ರೋರಾತ್ರಿ ಬೇರೆ ಕಡೆಗೆ ಶಿಫ್ಟ್ ಮಾಡ್ಲಾಯ್ತು. ಬೇರೆ ಬೇರೆ ಕಾರಣಗಳನ್ನ ಹೇಳಿ ಅಲ್ಲಿ ಥೀಮ್ ಪಾರ್ಕ್ ಒಳಗಡೆ ಜನ ಓಡಾಡೋದಕ್ಕೆ ಅಲ್ಲಿ ನಿರ್ಬಂಧ ಹೇರಲಾಯ್ತು. ಇವೆಲ್ಲವೂ ಬಲವಾದ ಅನುಮಾನಕ್ಕೆ ಕಾರಣ ಆಯ್ತು. ಈ ಅನುಮಾನದ ಹಿಂದೆನೆ ಅಲ್ಲಿದ್ದಂತಹ ಪ್ರತಿಮೆ ನಾಪತ್ತೆ ಆಗಿದ್ದು ಈ ಅನುಮಾನಕ್ಕೆ ಮತ್ತಷ್ಟು ಪುಷ್ಟಿ ನೀಡುವಂತೆ ಆಗಿತ್ತು. ಇದೆಲ್ಲದರ ಪರಿಣಾಮ ಸರ್ಕಾರದ ಮೇಲೂ ಒತ್ತಡ ಬಿತ್ತು. ಆ ಸಂದರ್ಭಕ್ಕೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿತ್ತು. ಬಹಳ ದೊಡ್ಡ ಮಟ್ಟದಲ್ಲಿ ಹೋರಾಟಗಳು ಕಾಂಗ್ರೆಸ್ ಮತ್ತು ಅಲ್ಲಿನ ಜನಪರ ನಾಯಕರು, ಬೇರೆ ಬೇರೆ ಸಾರ್ವಜನಿಕರು, ಹಿಂದೂ ಪರ ಸಂಘಟನೆಗಳ ನಾಯಕರಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಇಷ್ಟೆಲ್ಲ ಆದ ನಂತರದಲ್ಲಿ ಒಂದು ತನಿಖಾ ಸಮಿತಿಯನ್ನ ರಚನೆ ಮಾಡಲಾಯ್ತು. ಆ ತನಿಖಾ ವರದಿ ಈಗ ಹೊರಬಿದ್ದಿದೆ. ಕೋರ್ಟ್ಗೆ ಸಲ್ಲಿಕೆ ಮಾಡಿರುವಂತಹ ಈ ತನಿಖಾ ವರದಿ 1231 ಪುಟಗಳ ದೋಷಾರೋಪಣಾ ಪಟ್ಟಿ ಇದೆ. ಆ ದೋಷಾರೋಪಣಾ ಪಟ್ಟಿಯಲ್ಲಿ 3 ಜನರ ಹೆಸರನ್ನ ಉಲ್ಲೇಖ ಮಾಡಲಾಗಿದೆ. ಅದರಲ್ಲಿ ಮುಖ್ಯವಾಗಿ ಈ ಪರಶುರಾಮ ಮೂರ್ತಿಯನ್ನ ಕೆತ್ತನೆ ಮಾಡಿರುವಂತಹ ಮೂರ್ತಿ ಕೃಷ್ಣ ನಾಯ್ಕ್, ಶಿಲ್ಪಿ ಕೃಷ್ಣ ನಾಯ್ಕ್, ಅದರ ಜೊತೆಗೆ ಇದನ್ನ ಕೊಟ್ರಲ್ಲ, ಟೆಂಡರ್ ಕೊಟ್ರಲ್ಲ ನಿರ್ಮಿತಿ ಕೇಂದ್ರ, ಆ ನಿರ್ಮಿತಿ ಕೇಂದ್ರದ ಯೋಜನಾ ನಿರ್ದೇಶಕ ಅರುಣ್, ಹಾಗೇನೆ ಅಲ್ಲಿನ ಎಂಜಿನಿಯರ್, ಈ ಮೂವರ ವಿರುದ್ಧ ದೋಷಾರೋಪಣಾ ಪಟ್ಟಿ ಸಲ್ಲಿಕೆ ಆಗಿದೆ. ಇದರ ಜೊತೆಯಲ್ಲಿ ರಾಜಕಾರಣಿಗಳ ಪಾತ್ರ ಇರ್ಲಿಲ್ವಾ? ಅಂದ್ರೆ ಏನಾದ್ರೂ ಆದ್ರೆ ಮಾತ್ರ ಅದರ ಕ್ರೆಡಿಟ್ ನಾನ್ ತಗೋತೀನಿ ಅಂದಾಗ ಏನೂ ಆಗಿಲ್ಲ, ಇದೇನೋ ಅವ್ಯವಹಾರ ಹಗರಣ ಆಗಿದೆ ಅಂದ ಸಂದರ್ಭದಲ್ಲಿ ಇದರ ಹೊಣೆಯನ್ನು ನಾನು ಹೊರ್ತೀನಿ ಅಂತ ಬರ್ಬೇಕಲ್ಲ. ಮಾಜಿ ಮುಖ್ಯಮಂತ್ರಿಗಳು ಬಸವರಾಜ ಬೊಮ್ಮಾಯಿ ಅವರು ಅದಕ್ಕಿಂತ ಹೆಚ್ಚಾಗಿ ಇದು ನನ್ನದೇ, ಎಲ್ಲವೂ ನನ್ನದೇ ಅಂತಿದ್ದಂತ ಸುನಿಲ್ ಕುಮಾರ್ ಅವ್ರಿಗೆ ಏನ್ ಹೇಳ್ತಾರೆ ಅಂತಂದ್ರೆ ಈ ಕಾಂಗ್ರೆಸ್ ನಾಯಕರ ಮೇಲೆ ಮುಗಿ ಬೀಳ್ತಿದ್ದಾರೆ. ಎಂತ ವಿಡಂಬನಾತ್ಮಕವಾದಂತದ್ದು ಅಂತ ಅಂದ್ರೆ ಅವ್ರು ಹೇಳ್ತಾರೆ, ಈಗ ಕಾಂಗ್ರೆಸ್ ನಾಯಕರು ಫೈಬರ್ದು ಅಂತ ಹೇಳ್ತಾ ಇದ್ರು, ಈಗ ತನಿಖೆ ಸಾಬೀತು ಮಾಡ್ತಿದೆ ಇದು ಫೈಬರ್ದಲ್ಲ ಅಂತ. ಆದ್ರೆ ಅವ್ರು ಹೇಳಿದ್ದೇನು, ಕಂಚಿನ ಪ್ರತಿಮೆ, ಮಿಂಚು ಬಂದ್ರೂ ಕೂಡ ತಡೆದುಕೊಳ್ಳುವಂತ ಕಂಚಿನ ಪ್ರತಿಮೆಯನ್ನ ನಾನು ಸ್ಥಾಪನೆ ಮಾಡ್ತೀನಿ ಅಂತ. ಆದ್ರೆ ವರದಿ ಏನ್ ಹೇಳ್ತಿದೆ ಅಂತಂದ್ರೆ ಅದು ಕಂಚು ಅಲ್ಲ, ಅದು ಫೈಬರು ಅಲ್ಲ, ಹಿತ್ತಾಳೆದು ಅಂತ. ಈ ಹಿತ್ತಾಳೆ ಪ್ರತಿಮೆ ಕಾರಣ ಆಗಿದ್ ನಾನೇ ಅಂತನಾದ್ರೂ ಸುನಿಲ್ ಕುಮಾರ್ ಅವ್ರು ಹೇಳ್ಕೊಡ್ಬೇಕಲ್ಲ, ಆ ತಾಕತ್ತನ್ನಾದ್ರೂ ಅವ್ರು ತೋರ್ಸ್ಬೇಕಲ್ಲ.
ನನ್ನಿಂದಲೇ ಆಗಿದ್ದು ಅಂತ. ಕಾಂಗ್ರೆಸ್ ಮೇಲೆ ಮುಗಿ ಬೀಳ್ತಾ ಇದ್ದಾರೆ. ಬಹಳ ಆಶ್ಚರ್ಯ ಅಂತ ಅನ್ಸುತ್ತೆ. ಅಂದ್ರೆ ಕಂಚಿನದ್ದು, ನಾನ್ ಕಂಚಿನದ್ದು ಅಂತ ಹೇಳಿದ್ದೆ, ಕಂಚಿನದ್ದಾಗ್ಲಿಲ್ಲ, ಅದು ಹಿತ್ತಾಳೆದ್ ಮಾಡಿದ್ದಾರೆ, ತಪ್ಪಾಗಿದೆ ಅಂತ ಒಪ್ಕೊಳ್ಳುವಂತ ಒಂದ್ ಮನಸ್ಥಿತಿ ಕೂಡ ಇಲ್ಲ. ಅವ್ರು ಫೈಬರ್ದು ಅಂತ ಹೇಳ್ತಿದ್ರು, ಫೈಬರ್ದಲ್ಲ ಅಂತ. ಹೋಗ್ಲಿ, ಅದು ಕಂಚಿಂದಂತಿದ್ಯಾ? ಇಲ್ಲ. ತನಿಖೆ ಸ್ಪಷ್ಟವಾಗಿ ಹೇಳ್ತಾ ಇರೋದು ದೋಷಾರೋಪಣಾ ಪಟ್ಟಿಯಲ್ಲಿ ಇದು ಕಂಚಿಂದು ಅಲ್ಲ, ಇದು ಫೈಬರ್ದು ಅಲ್ಲ, ಇದು ಹಿತ್ತಾಳೆದು ಅಂತ. ಅಂದ್ರೆ ಎಲ್ಲ ಖ್ಯಾತಿ ಮತ್ತು ಇದೆಲ್ಲದರ ಕುಖ್ಯಾತಿ ಅಂತ ಕರಿಬೇಕು, ಅದು ಸುನಿಲ್ ಕುಮಾರ್ ಸರ್ಕಾರಕ್ಕೆ ಹೋಗ್ಬೇಕು. ಯಾಕಂತಂದ್ರೆ ಕಂಚಿನ ಪ್ರತಿಮೆಗೆ ಅಂತ 2 ಕೋಟಿ ರೂಪಾಯಿನ ಮೀಸಲಿಟ್ಟು ಅದನ್ನ ಹಿತ್ತಾಳೆ ಪ್ರತಿಮೆಯನ್ನ ಮಾಡಿ, ಆ ನಂತರ ಬಿಜೆಪಿ ಅದು ಫೈಬರ್ದು ಅಂತ ಕಾಂಗ್ರೆಸ್ನವರು ಮತ್ತು ಅಲ್ಲಿನ ಸ್ಥಳೀಯರು ಹೋರಾಟ ಮಾಡಿದಾಗ ಅವರು ಬಿಜೆಪಿ ಸುಮಾರು ಕಾರ್ಯಕರ್ತರು ಹೋಗಿದ್ರು. ಅಲ್ಲಿ ಬಿದ್ದಂತ ಅಳಿದುಳಿದಂತ ಒಂದು ಪ್ರತಿಮೆಯ ಭಾಗಗಳಿತ್ತಲ್ಲ, ಅದನ್ನ ಬಡ್ದು ಬಡ್ದು ಇದು ಫೈಬರ್ ಅಲ್ಲ ನೋಡಿ, ಇದು ಕಂಚು ಅಂತ ಹೇಳಿದ್ರು. ಆದ್ರೆ ಕಂಚಲ್ಲ ಅನ್ನೋದು ಸಾಬೀತಾಗಿದೆ. ಹಾಗಾಗಿ ಇವರ ದೊಡ್ಡ ಹಗರಣ, ಏನೋ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೊರಗಡೆ ತೋರ್ಸೋದು, ಒಳಗಡೆ ಏನ್ ನಡೆಯುತ್ತೆ ಅನ್ನೋದಕ್ಕೆ ಇದೊಂದು ದೊಡ್ಡ ಉದಾಹರಣೆ. ಆ ಮಟ್ಟಿಗಾದ್ರೂ ಕೊಂಚ ಒಂದು ಕ್ಷಮೆಯನ್ನ ಕೇಳಬೇಕು ಶಾಸಕರು. ಯಾಕೆಂತಂದ್ರೆ ತಪ್ಪಾಗಿದೆ, ತಪ್ಪು ಮಾಡಿದ್ ನಾನಲ್ಲ, ಬೇರೆಯವ್ರು ಮಾಡಿದ್ದಾರೆ. ಕಂಚು ಮಾಡ್ತೀನಿ ಅಂತ ಹೇಳಿ ಹಿತ್ತಾಳೆ ಮಾಡಿದ್ರು, ಹಿತ್ತಾಳೆ ಮಾಡ್ತಾರೆ ಅಂತ ನನಗೇನ್ ಗೊತ್ತಿತ್ತು ಅಂತನಾದ್ರೂ ಹೇಳ್ಬೇಕಾಗತ್ತೆ. ಅವ್ರು ಹೇಳ್ತಾ ಇದ್ರು ಫೈಬರು ಅಂತ, ನೋಡಿ ಅದು ಫೈಬರ್ ಅಲ್ಲ ಹಿತ್ತಾಳೆದು ಅಂದ್ರೆ ಇವ್ರು ಹೇಳಿದ್ ಹಿತ್ತಾಳೆನಾ? ಅಲ್ಲ, ಇವ್ರು ಹೇಳಿದ್ ಕಂಚು ಅಂತ, ಮಿಂಚನ್ನ ತಡೆದುಕೊಳ್ಳಬಲ್ಲಂತ ಕಂಚು ಅಂತ. ಆದ್ರೆ ಕಂಚಲ್ಲ ಅನ್ನೋದು ಸಾಬೀತಾಗಿದೆ. ಈ ಮುಖಾಂತರವಾಗಿ ಪರಶುರಾಮ ಪ್ರತಿಮೆ ಹಗರಣ ಅನ್ನೋದು ಸಾಬೀತಾಗಿದೆ. ಅದರ ದೋಷಾರೋಪಣಾ ಪಟ್ಟಿನೇ ಇವತ್ತು ನ್ಯಾಯಾಲಯಕ್ಕೆ ಸಲ್ಲಿಕೆ ಆಗಿರೋದು.